ನಮಸ್ಕಾರ ಪ್ರಿಯ ವೀಕ್ಷಕರೇ. ಆ, ಸಂಸದೀಯ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳಲ್ಲಿ ಗಟ್ಟಿತನ, ನೈತಿಕ ಶಕ್ತಿ ಮತ್ತು ಆ, ಅಸಂಸದೀಯ ಚಾಣಾಕ್ಷತೆ ಇಲ್ಲದೆ ಹೋದರೆ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಇವತ್ತು ವಿಧಾನಸಭೆಯಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ದ್ವೇಷ ಭಾಷಣ ಅಪರಾಧ ಕಾಯ್ದೆಯನ್ನ ಸರ್ಕಾರ ಒಪ್ಪಿಗೆ ಪಡೆದುಕೊಂಡಿದ್ದೇ ಸಾಕ್ಷಿ. ಈ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆಯ ಮೂಲಕ B J P, J D S ಎರಡೂ ಪಕ್ಷಗಳು ಜಂಟಿಯಾಗಿ ಸರ್ಕಾರವನ್ನ ನಡುಗಿಸಬಹುದಿತ್ತು, ಸರ್ಕಾರವನ್ನ ಬಿಕ್ಕಟ್ಟಿಗೆ ಸಿಲುಕಿಸಬಹುದಿತ್ತು, ಹೆಜ್ಜೆ ಹೆಜ್ಜೆಗೂ ತರಾಟೆಗೆ ತೆಗೆದುಕೊಂಡು ಫಜೀತಿಗೆ ಸಿಲುಕಿಸಬಹುದಿತ್ತು. ಆದರೆ ಅಂತಹ ಯಾವುದೇ ತಂತ್ರಗಾರಿಕೆ, ನೈತಿಕ ಶಕ್ತಿ, ಬದ್ಧತೆ ಮತ್ತು ಸಂಸದೀಯ ಚಾಣಾಕ್ಷತೆ BJP ಗೆ ಇರಲಿಲ್ಲ. ಆದ್ದರಿಂದ ಗದ್ದಲ ಕೋಲಾಹಲವನ್ನು ಎಬ್ಬಿಸಿ ರೂಲಿಂಗ್ ಪಾರ್ಟಿ ಈ ದ್ವೇಷ ಭಾಷಣ ಅಪರಾಧ ಕಾಯ್ದೆಗೆ ಒಪ್ಪಿಗೆಯನ್ನ ಪಡೀತು ವಿಧಾನಸಭೆಯಲ್ಲಿ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
Hate speech by making, publishing or circulating or any act of promoting, propagating, inciting or abetting or attempting such hate speech to cause disharmony or feelings of enmity or hatred or ill will against any person dead or alive.
No bail, go to jail bill. Emergency ತಂದೋರಿಂದ ಇನ್ನೇನು ಬಯಸಕ್ ನಾವು ಸಾಧ್ಯ ಈ ದೇಶದಲ್ಲಿ?
ಕಟ್ಟಾಕ್ತೀರಾ? ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ
ಅಂಬೇಡ್ಕರ್ ಸೋಲ್ಸಿದ್ ಯಾರು ಗೊತ್ತಾ? ಅಂಬೇಡ್ಕರ್ಗೆ ಎಲೆಕ್ಷನ್ ಏಜೆಂಟ್ ಆಗಿದ್ದಿದ್ದು ದತ್ತೋಪಂತ ತೇಂಗಡಿ ಅಂತ.
ಯಾವ್ದು ಆರ್ ಎಸ್ ಎಸ್ ನಾಯಕರು, ಆರ್ ಎಸ್ ಎಸ್ ನಾಯಕರು.
ನಮ್ಮ ಭಾರತೀಯ ಪ್ರಾರಂಭ ಮಾಡಿದವರು. ಸೋಲಿಸಿದವ್ರು ಯಾರು? ನೀವಿರೋ ಪಾರ್ಟಿಯವರು.
ಗೆಳೆಯರೆ, ರಾಜ್ಯ ಸರ್ಕಾರ ತಂದಿರುವ ದ್ವೇಷ ಭಾಷಣ ಅಪರಾಧ ಕಾಯ್ದೆ ಇದೆಯಲ್ಲ, ಅದು ಎರಡೂ ಅಲುಗಿನ ಕತ್ತಿ. ಈ ಥರ ಬೀಸಿದ್ರೂ ಕಟ್ಟಾಗುತ್ತೆ, ಈ ಥರ ಬೀಸಿದ್ರೂ ಕಟ್ಟಾಗುತ್ತೆ. ಅಂದರೆ ಇದರ ಸದ್ಬಳಕೆ ಎಷ್ಟು ಇಂಪಾರ್ಟೆಂಟೋ, ದುರ್ಬಳಕೆ ಆಗ್ದಲೇ ಇರೋ ಥರ ನೋಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ದ್ವೇಷ ಭಾಷಣ ಒಂದು ಸಾಂಕ್ರಾಮಿಕ ರೋಗ ಆಗಿದೆ. ಸಮುದಾಯಗಳನ್ನು ನಿಲ್ಲಿಸೋದು, ವ್ಯಕ್ತಿಗಳನ್ನು ನಿಲ್ಲಿಸೋದು, ಜಾತಿಗಳನ್ನು ನಿಲ್ಲಿಸೋದು, ಕೋಮು ಗಲಭೆಗಳನ್ನು ಪ್ರಚೋದಿಸುವಂತೆ ಮಾತಾಡಿ ಅದರ ರಾಜಕೀಯ ಲಾಭವನ್ನು ಪಡೆಯೋದು ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಗೆ ಗುರಿಪಡಿಸುವುದು, ಇದನ್ನ ಹುಟ್ಟಡಗಿಸಬೇಕು, ಇದನ್ನ ಮಟ್ಟ ಹಾಕಬೇಕು. ಸಮಾಜದಲ್ಲಿ ಶಾಂತಿ ಕದಡುವ ಈ ದ್ವೇಷ ಭಾಷಣ ಮಾಡೋರನ್ನ ಕಾನೂನಿನ ಚೌಕಟ್ಟಿಗೆ ತರಬೇಕು. ಈಗ ಆಲ್ರೆಡಿ ಕೆಲವು ಕಾಯ್ದೆ ಇದೆ ನಿಜ, ಆದರೆ ಇದನ್ನ ತರಬೇಕಾದ್ರೆ ಇದರ ದುರ್ಬಳಕೆ ಕೂಡ ಆಗಬಾರ್ದು. ಇದರ ದುರ್ಬಳಕೆ ಕೂಡ ಆಗಬಾರ್ದು. ಮತ್ತು ಇದನ್ನ ಪ್ರಯೋಗ ಮಾಡುವ ಪೊಲೀಸು ಯಾವತ್ತೂ ಒಂದು ರಾಜಕೀಯ ವ್ಯವಸ್ಥೆಯ ಕೈಗೊಂಬೆ, ಇದು ತಿಳ್ಕೊಳ್ಳಿ. ಎಷ್ಟೇ ಟ್ರಾನ್ಸ್ಪರೆಂಟ್ ವ್ಯವಸ್ಥೆ ಇದ್ರೂ ಕೇಸ್ ಹಾಕುವ ಪೊಲೀಸ್ ಇದ್ದಾನಲ್ವಾ, ಪೊಲೀಸ್ ಇರ್ತಾರಲ್ಲ, ಒಂದು ವ್ಯವಸ್ಥೆಯ ಕೈ. ಇವತ್ತು Congress ಇದೆ, ನಾಳೆ BJP ಬರುತ್ತೆ, ಆವಾಗ ಇದನ್ನ ಬಳಕೆ ಮಾಡೋ ರೀತಿ ಬೇರೆ ಇರುತ್ತೆ. ಮತ್ತು ಈ ಈ ಕಾಯ್ದೆಯೇ Congress ಗೆ ತಿರುಗುಬಾಣ ಆದರೂ ಆಗಬಹುದು. ಇದನ್ನ ನಾನು ಈಗ ಹೇಳ್ತಾ ಇದ್ದೀನಿ. ಇವತ್ತು ಇದನ್ನ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಸೆಂಬ್ಲಿನಲ್ಲಿ ಮಂಡಿಸಿದ್ರು. ಇದರ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ, ಅಥವಾ ಮತ್ತೆ ಕೆಲವು ತಿದ್ದುಪಡಿಯನ್ನ ತರಲಾಗುತ್ತೆ ಮತ್ತು ಇಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಲಾಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅಂತಹ ಗಂಭೀರ ಚರ್ಚೆ ಇವತ್ತು ನಡೆಯಲಿಲ್ಲ.
While we are not entertaining the present writ petition, we make it clear that any attempt to spread communal hatred or indulge in hate speech must be dealt with an iron hand. Hate speech cannot be tolerated as it leads to loss of dignity and self-worth of the targeted group members, contributes to disharmony amongst groups, and erodes tolerance and open-mindedness, which is a must for a multicultural society committed to the idea of equality. Any attempt to cause alienation or humiliation of the targeted group is a criminal offense and must be dealt with accordingly.
Doctor G Parameshwar ಅವರು ಪ್ರೆಸೆಂಟ್ ಮಾಡಿದ ನಂತರ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಇದನ್ನ ಪ್ರಶ್ನೆ ಮಾಡಿದ್ರು, ಒಂದು ವಾಕ್ ಸ್ವಾತಂತ್ರ್ಯದ ಮೇಲೆ ಧಕ್ಕೆ.
ಕಾನೂನು ಏನಿದೆ ಬಿ ಎನ್ ಎಸ್ ಇದರಲ್ಲೆಲ್ಲ ಇದೆ. ಭಾರತೀಯ ನ್ಯಾಯ ಸಂಹಿತೆ ಕಲಂ ನೂರ ತೊಂಬತ್ತಾರು, ಇನ್ನೂರ ತೊಂಬತ್ತ ಒಂಬತ್ತು, ಐನೂರ ಮುನ್ನೂರ ಐವತ್ಮೂರು ಇಂಥದ್ದೇ ದ್ವೇಷ ಭಾಷಣ ಸಾಮರಸ್ಯ ಕಡೋದ್ರ ಬಗ್ಗೆ ಈಗಾಗಲೇ ಇದೆ. ಹೊಸದಾಗಿ ಇವರು ತರುವಂಥ ಬಿಲ್ ಏನಿದೆ ಇದು ಪತ್ರಿಕಾ ರಂಗಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷಗಳಿಗೆ ಟಾರ್ಗೆಟ್ ಮಾಡೋಕ್ಕೆ ಈ ಬಿಲ್ಲನ್ನು ತಂದಿದ್ದಾರೆ. ಇದು ಒಳ್ಳೆಯದಲ್ಲ. ಅದರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡುವಂಥದ್ದು, ನಾಳೆ ಇವರೇನೋ ಇನ್ನೆರಡು ವರ್ಷ ಇರ್ತಾರೆ ಅಷ್ಟೇ, ಆಮೇಲೆ ಬೇರೆ ಸರ್ಕಾರ ಬಂದರೆ ಮತ್ತೆ ಅವ್ರಿಗೆ ವೆಪನ್, ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ವೆಪನ್ ಆಗ್ತತೆ, ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ವೆಪನ್ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಯಾವುದೋ ಇವರೊಂದು ಕೋಮಿಗೆ ಸಪೋರ್ಟ್ ಮಾಡಿದ್ರೆ ಮುಂದೆ ಬರೋರು ಇನ್ನೊಂದು ಕೋಮಿಗೆ ಸಪೋರ್ಟ್ ಮಾಡ್ತಾರೆ. ಅವಾಗ ಏನು ಪರಿಸ್ಥಿತಿ ಏನಾಗ್ತೈತೆ, ಅನಾಹುತ ಆಗೋಗ್ತೈತೆ. ಕಾನೂನು ತರಕ್ ಮುಂಚೆ ಯೋಚನೆ. ಈ ನಾನು ಮೊನ್ನೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ Congress ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ರು.
ಅವನು ಆಲ್ರೆಡಿ ಆರು ದಿನ ಜೈಲಲ್ಲಿದ್ದಾನೆ. ಈಗಿರೋ ಕಾನೂನಲ್ಲಿ ಆರು ದಿನ ಏಳು ದಿನ ಜೈಲಲ್ಲಿದ್ದಾನೆ.
ಈಗ ದ್ವೇಷ ಭಾಷಣಕ್ಕೆ ಸ್ಪೆಸಿಫಿಕ್ ಆದಂತಹ ಡೆಫಿನೇಷನ್ನು ಮತ್ತು ಅದನ್ನು ಪ್ರೂವ್ ಮಾಡೋದಕ್ಕೆ ಬೇಕಾದಂತಹ ಡಿಜಿಟಲ್ ಮತ್ತೊಂದು ರೀತಿಯ ಎವಿಡೆನ್ಸು ಇವೆಲ್ಲ ಕೂಡ ಅಗತ್ಯ ಇದೆ. ಇದನ್ನ ಪ್ರೂವ್ ಮಾಡೋ ನೆಪದಲ್ಲಿ ಅಥವಾ ದ್ವೇಷ ಭಾಷಣವನ್ನ ಮಟ್ಟ ಹಾಕೋ ನೆಪದಲ್ಲಿ ಸಣ್ಣ ಸಣ್ಣ ಟೀಕೆಗಳನ್ನು ಕೂಡ ಕರ್ಬ್ ಮಾಡುವಂತಹ, ರಾಜಕೀಯ ದ್ವೇಷವನ್ನ ತೀರಿಸ್ಕೊಳ್ಳೋದಕ್ಕೆ ಈ ಕಾಯ್ದೆಯ ದುರ್ಬಳಕೆ ಮಾಡಿಕೊಳ್ಳುವಂತಹ, ಭಿನ್ನ ಮತವನ್ನ ಹತ್ತಿಕ್ಕೋದಕ್ಕೆ ಈ ಕಾಯ್ದೆಯ ದುರ್ಬಳಕೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಅದು Congress ಇರಬಹುದು, BJP ಇರಬಹುದು. ಇಂತಹ ಸಂದರ್ಭದಲ್ಲಿ ವಾಕ್ ಸ್ವಾತಂತ್ರ್ಯ ಇದು ಇದು ಸಂವಿಧಾನ ಕೊಟ್ಟಿರುವ ಅತ್ಯಂತ ಶ್ರೇಷ್ಠವಾದಂತಹ ಹಕ್ಕು. ಈ ಹಕ್ಕಿಗೆ ಈ ಕಾಯ್ದೆ ಮೊಟಕು ಮಾಡುತ್ತೆ ಅನ್ನೋದನ್ನ ಅವ್ರು ಎಕ್ಸ್ಪ್ಲೈನ್ ಮಾಡಬೇಕಿತ್ತು, ಮಾಡ್ತಾ ಇದ್ರು.
Hate speech by making, publishing or circulating or any act of promoting, propagating, inciting or abetting or attempting such hate speech to cause disharmony or feelings of enmity or hatred or ill will against any person dead or alive.
ಆಮೇಲೆ ಎರಡನೇದು ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ಇದು ಮಾರಣಾಂತಿಕ ಪ್ರಹಾರ. ದ್ವೇಷ ಭಾಷಣ ಎಷ್ಟು ಕೆಟ್ಟದ್ದೋ ಅದನ್ನು ಅಚ್ಚು ಮಾಡೋದ್ರ ಮೂಲಕ ಅದನ್ನು ಪ್ರಸಾರ ಮಾಡಿ ಎಲ್ಲೋ ಒಂದು ಕಡೆ ಕೋಮು ಭಾವನೆ ಅಥವಾ ಮತ್ತಷ್ಟು ದ್ವೇಷ ಹೆಚ್ಚಿಗೆ ಮಾಡೋದ್ರಲ್ಲಿ ಪತ್ರಿಕೆಗಳ ಪಾತ್ರನೂ ಇದೆ. ಮತ್ತು ಕೆಲವು ಪತ್ರಿಕೆಗಳು ಒಂದು ರಾಜಕೀಯ ಸಿದ್ಧಾಂತದ ಮುಖವಾಣಿಗಳ ಥರನೂ ಪ್ರಚೋದಿಸ್ತಾ ವರ್ತಿಸ್ತಾ ಇವೆ ಅನ್ನೋದು ನಿಜ. ಇದರ ನೆಪದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕೋದು ತಪ್ಪೇನೆ. ಹೀಗಾಗಿ ಈ ಕಾಯ್ದೆಯನ್ನ ಹೇಗೆ ದುರ್ಬಳಕೆ ಮಾಡ್ಕೋಕೂಡ್ದು ಅನ್ನೋದ್ರ ಬಗ್ಗೆ ಸದನದಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಆಗ್ಲಿಲ್ಲ ಆಗ್ಲಿಲ್ಲ. ಚರ್ಚೆ ಶುರುವಾಯಿತು. ಆಮೇಲೆ ಅಂಬೇಡ್ಕರ್ ವಿಚಾರಕ್ಕೆ ತಿರುಗ್ತು. ಅಂಬೇಡ್ಕರ್ ವಿಚಾರ ಬಂದಾಗ ಮಹಾದೇವಪ್ಪ, ಸುರೇಶ್ ಕುಮಾರ್ ಅವರೇನೋ ಚರ್ಚೆ ನಡೆಸಿದ್ರು, ಅದರ ದೃಶ್ಯ ನೋಡೋಣ.
ಅಂಬೇಡ್ಕರ್ ಸೋಲ್ಸಿದ್ ಯಾರು ಗೊತ್ತಾ? ಅಂಬೇಡ್ಕರ್ಗೆ ಎಲೆಕ್ಷನ್ ಏಜೆಂಟ್ ಆಗಿದ್ದಿದ್ದು ದತ್ತೋಪಂತ ತೇಂಗಡಿ ಅಂತ.
ಯಾವ್ದು
ನಮ್ಮ ಭಾರತೀಯ
ಆರ್ ಎಸ್ ಎಸ್ ನಾಯಕರು, ಆರ್ ಎಸ್ ಎಸ್ ನಾಯಕರು
ಸೋಲಿಸೋರು ಯಾರು? ನೀವಿರೋ ಪಾರ್ಟಿಯವರು.
ಅಂಬೇಡ್ಕರ್ ಸೋತದ್ದು Communist Party of India,
Mahadevappa
sir Suresh sir, ನೀವು ಹೇಳಿದ ನಿಜ ಇದೆ ಅವ್ರೊಂದು ಪೊಲಿಟಿಕಲ್ ಪಾರ್ಟಿ ಇದ್ರು, ಸೋಲ್ಸಕ್ಕೇನಿದೆ?
ಸರ್. ಅವೆಲ್ಲ ಬೇಡ.
ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಡೆಲ್ಲಿಯಲ್ಲಿ ಜಾಗ ಕೊಟ್ಟಿಲ್ಲ ನೀವು.
ಆಯ್ತು.
ಅಂಬೇಡ್ಕರ್ ಅವರಿಗೆ ಅಂತ್ಯಕ್ರಿಯೆ ಮಾಡಿ
ಅದಾದ ಮೇಲೆ ಮತ್ತೆ ಚರ್ಚೆ ಒಂದು ಹಂತದಲ್ಲಿ ಈ ಒಂದು ಕಾಯ್ದೆ ಬಗ್ಗೆ, ಮಸೂದೆ ಬಗ್ಗೆ ಚರ್ಚೆ ನಡೀತಿರ್ಬೇಕಾದ್ರೆ ಕರಾವಳಿಯವ್ರನ್ನ ಉದ್ದೇಶಿಸಿ ಸಚಿವ ಭೈರತಿ ಸುರೇಶ್ ಹೇಳಿದಂತಹ ಮಾತು ಕೋಲಾಹಲಕ್ಕೆ ಕಾರಣ ಆಯಿತು. ಸುನೀಲ್ ಕುಮಾರ್ ಮತ್ತು ಕರಾವಳಿ ಶಾಸಕರು ಎದ್ದು ನಿಂತು ಭೈರತಿ ಸುರೇಶ್ ಅವರ ಜೊತೆ ಜಟಾಪಟಿಗೆ ನಿಂತರು. ದೊಡ್ಡ ಕೋಲಾಹಲ ನಡೀತು. ಅದ್ರ ದೃಶ್ಯಗಳನ್ನು ತೋರಿಸ್ತಿದ್ದೀವಿ.
ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ
ನೋಡಿದ್ರಪ್ಪ,
ಏನ್ ನಡ್ಸಿದ್ರ
ಸುರೇಶ್, ಸುರೇಶ್
ಏ ಸುಮ್ನೆ ಇರಪ್ಪ.
ಕರಾವಳಿ ಏನ್ ಬೆಂಕಿ ಹಾಕಿದೆ, ಕರಾವಳಿ ಬೆಂಕಿ
ಅವರೇ, ಅವ್ರು ಬಾಗಿ
ಸಭಾಧ್ಯಕ್ಷರೇ,
ಹಾಕಿದೆ, ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ಮಾತಾಡ್ಲಿ, ನೀವು ನೀವು ಮಾತಾಡಿ.
ಮಾತಕ್ ಮುಂಚೆ ಐದ್ ಜನ ಎದ್ದು ನಿಂತ್ಕೊತೀರಪ್ಪ.
ಅಧ್ಯಕ್ಷ
ಸಭಾಧ್ಯಕ್ಷರೇ, ಈ ಬಾಸಿಸಮ್ಗೆಲ್ಲ ಎದುರೋರಲ್ಲ ನೀವು.
ಅವರು ಮಾತಾಡ್ಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದವರು ಅಂತ ಹೇಳಿದ್ದಾರೆ.
ಬಾಸಿಸಮ್ ಐದ್ ಜನ ಐದ್ ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ಏ ಮಾತಾಡಕ್ ಬಿಡ್ರಿ, ಅಶೋಕ್ ಅಣ್ಣ ಹೇಳೋರು ಮಾತಾಡಕ್
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು,
ಆಯ್ತು
ಬಿಡ್ರಿ, ಮಾತಾಡಕ್ ಬಿಡ್ರಿ.
ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಐದ್ ಜನ,
ಆಯ್ತು,
ಇಲ್ಲ ಗೊತ್ತಾಗ್ತಿಲ್ಲ, ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ.
ಏ
ನೀವು ಕರಾವಳಿ ಅಲ್ಲೇನು?
ಆಯ್ತು ಹಾಗಾದ್ರೆ ಈಗ
ಐದ್ ಜನ,
ಕರಾವಳಿ ಅಲ್ವಾ?
ಈಗ ಚರ್ಚೆ ಮಾಡ್ಲಿಕ್ಕೆ
ಐದ್
ಬೆಂಕಿ ಬಿದ್ದಿದೆ
ಆಗ್ತದ?
ಜನ.
ಕರಾವಳಿಗೆ?
ನಾನ್ ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿ ಬೆಂಕಿ ಬಿದ್ದಿದೇನ್ರಿ? ಮತ್ತೆ
ಆಯ್ತು, ಈಗ
ಸಭಾಧ್ಯಕ್ಷರೇ,
ಅದು ಅವ್ರು ಹೆಂಗ್ ಹೆಂಗ್ ಹೇಳಿದ್ರು
ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ,
ಕೇಳೋದನ್ನ.
ಆಯ್ತು, ಅದನ್ನು ಕಡಿಮೆ ತೆಗಿಸ್ತೇನೆ ಅದನ್ನು.
ಈ ತರ ರೋಪ್ ಹಾಕ್ಬಿಟ್ಟು ಕುಡ್ರುಸೋದೆಲ್ಲ ಬೇಡ.
ಏ ಅದೇ ಇದೇ ಪ್ರಶ್ನೆ ಮೊದ್ಲು
ರೋಪ್ ಹಾಕಿ
ಈಗ.
ಹಾಕಿ ಅವ್ರ ಮೇಲೆ ಕೇಸ್ ಹಾಕಿದ್ರೆ,
ನಾನ್ ಹೇಳಿದ್ದು ಅಶೋಕ್ ಅಣ್ಣಗೆ.
ಅಧ್ಯಕ್ಷರೇ, ಇದೇ ದ್ವೇಷ ಭಾಷಣ ಅಂತ ಹೇಳ್ತಾರೆ ಇದಕ್ಕೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ.
ಮೊದ್ಲು ಅವ್ರ ಮೇಲೆ ಕೇಸ್ ಹಾಕಿ ಹಾಗಾದ್ರೆ ಈ ಭಾಷಣದಿಂದ.
ಇದರ ಗದ್ದಲದ ಮಧ್ಯೆ ಸಭಾಧ್ಯಕ್ಷರು ಯು ಟಿ ಖಾದರ್ ಅವರು ಇದನ್ನ ಮತಕ್ಕೆ ಹಾಕ್ತಿದ್ದೀರಿ, ಸಚಿವರೇ ಮತಕ್ಕೆ ಹಾಕೋದ್ರ ಬಗ್ಗೆ ನೀವು ಮಾತಾಡಿ ಅಂತಿದ್ದಂಗೆನೆ ಇದನ್ನ ಮತಕ್ಕೆ ಹಾಕಬೇಕು ಅಂತ ಗೃಹ ಸಚಿವರು ಮತಕ್ಕೆ ಹಾಕಿದ್ರು. ಪ್ರತಿಭಟನೆ, ಗದ್ದಲ, ಚಕಮಕಿ, ಕೋಲಾಹಲ, ಸಂಸದೀಯ ಭಾಷೆಗಳು, ಇದರ ನಡುವೆ ಮಸೂದೆ ಅಂಗೀಕಾರ ಆಯಿತು. ಪ್ರತಿಪಕ್ಷ ನಾಯಕರು ಅದನ್ನ ಹರಿದು ಬಿಸಾಕಿದ್ರು. ಸದನ ಮುಂದೂಡಲಾಯಿತು. ಮತ್ತೆ ಸದನ ಆರಂಭ ಆದಾಗ ಸಣ್ಣದೊಂದು ಚರ್ಚೆ ನಡೀತು. BJP ಸಭಾತ್ಯಾಗ ಮಾಡ್ತು, ಮುಗೀತು ಕತೆ. ಅಂದ್ರೆ ಒಂದು ಡ್ರ್ಯಾಕೋನಿಯನ್ ಲಾ ಆಗಬಹುದಾದಂತಹ ಕಾಯ್ದೆಯನ್ನ ಈ ಸರ್ಕಾರವನ್ನ ಬಿಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಪ್ರತಿಪಕ್ಷ ಎಷ್ಟು ಸಿದ್ಧತೆಗಳನ್ನು ಮಾಡ್ಕೋಬೇಕಿತ್ತೋ ಅಂತಹ ಸಿದ್ಧತೆಗಳು ಕಂಡುಬರಲಿಲ್ಲ. ರೂಲಿಂಗ್ ಪಾರ್ಟಿ ಈ ಅಫ್ಕೋರ್ಸ್ ಅವರಿಗೆ ಸಾಕಷ್ಟು ಸ್ಟ್ರೆಂತ್ ಇದೆ ಮತ್ತು ಅಂಗೀಕಾರ ಆಗೇ ಆಗುತ್ತೆ ಮಸೂದೆ. ಆದರೆ ರೂಲಿಂಗ್ ಪಾರ್ಟಿನ ಬಿಕ್ಕಟ್ಟಿಗೆ ಸಿಲುಕಿಸ್ಬೋದಿತ್ತು ಮತ್ತು ಈ ಕಾಯ್ದೆಯಲ್ಲಿ ಬೇಕಾದಷ್ಟು ಚೇಂಜಸ್ಸು ಮಾಡ್ಬೋದಿತ್ತು. ಇವತ್ತು Congress ಇದೆ, ನಾಳೆ ದಿನ ಇದೇ ಕಾಯ್ದೆ BJP ಕೈಗೆ ಅಸ್ತ್ರವಾಗಿ ಸಿಗುತ್ತಲ್ವಾ ಅನ್ನೋ ಯೋಚನೆ ಕೂಡ Congress ಇರಬೇಕಿತ್ತು. This is also most important. ಆದ್ರಿಂದ ಇವತ್ತು ಈ ಒಂದು ದ್ವೇಷ ಭಾಷಣ ಮಸೂದೆ ಒಂದು ರೀತಿಯಲ್ಲಿ ನಿರಾಸೆಯನ್ನೇ ತಂತು. ಅದರ ಉದ್ದೇಶ ಚೆನ್ನಾಗಿದೆ, ಕೆಲವು ಬದಲಾವಣೆಗಳ ಅಗತ್ಯ ಇದೆ. ಪೊಲೀಸರಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಧಿಕಾರವನ್ನು ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಅಷ್ಟೇ ಪ್ರಶ್ನೆ ಇದೆ. ಹಾಗೆಯೇ ಕಾರ್ಟೂನ್ಸ್ಗಳು ಕಾರ್ಟೂನ್ಗಳು ಚಿತ್ರಗಳು ಬಂದ್ರೂ ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಈಗ ಯಾವುದಾದ್ರೂ ಸರ್ಕಾರ, ಈಗ ವ್ಯಂಗ್ಯ ಚಿತ್ರಗಳು ಸರ್ಕಾರದ ವಿರುದ್ಧವೇ ಇರ್ತವೆ, ಅದನ್ನು ದ್ವೇಷ ಭಾಷಣ ಲಿಸ್ಟಿಗೆ ತಂದುಬಿಡ್ಬೋದು. ವ್ಯಂಗ್ಯ ಚಿತ್ರನೂ ಬರೆಯಂಗಿಲ್ಲ, ಆರ್ಟಿಕಲ್ಸು ಬರೆಯಂಗಿಲ್ಲ. ಯಾರಾದರೂ ಯಾವುದಾದ್ರೂ ಸರ್ಕಾರದ ಬಗ್ಗೆ ಒಂದು ಸ್ಟ್ಯಾಂಡ್ ಬಗ್ಗೆ ಆರ್ಟಿಕಲ್ ಬರೋದು ಅದಕ್ಕೂ ಕೇಸ್ ಹಾಕ್ಬೋದು. ಹೀಗಾಗಿ ಇದು ಕಾಯ್ದೆ ಅಷ್ಟು ಸಮರ್ಪಕವಾಗಿಲ್ಲ. ಇದು ಒಂದು ರೀತಿಯಲ್ಲಿ Congress ಗೆ ತಿರುಗುಬಾಣ ಆಗುತ್ತೆ ಅನ್ನುವ ಒಂದು ಅಭಿಪ್ರಾಯದ ಜೊತೆಗೆ ಅಷ್ಟು ದೀರ್ಘವಾಗಿ ಸದನದಲ್ಲಿ ಇಷ್ಟು ಈಸಿಯಾಗಿ ಅದನ್ನು ಪಾಸ್ ಮಾಡೋಕ್ಕೆ ಬಿಟ್ಟಿದ್ದು ಸರಿ ಹೋಗಲಿಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.